ಸ್ನೇಹಿತರೆ, ನಮಸ್ಕಾರ. ಇದು ದೇವರ ನಾಡಿನ ಶಾಂತ ಸ್ವರೂಪಿಣಿಯ ಪುಣ್ಯಕ್ಷೇತ್ರ. ಆದರೆ ಶತ್ರು ಸಂಹಾರದಲ್ಲಿ ಆಕೆಯು ಹೊಂದಿರುವಷ್ಟು ಶಕ್ತಿ ಬೇರೆ ಯಾರೂ ಹೊಂದಿರಲಾರರು. ಪಕ್ಕಾ ಮಾಂಸಾಹಾರ ಪ್ರಿಯೆಯೂ ಆಗಿರುವ ಈ ದೇವಿಗೆ ಉಭಯ ರಾಜ್ಯಗಳಲ್ಲಿ ಇದ್ದಾರೆ ಸಹಸ್ರಾರು ಭಕ್ತಾದಿಗಳು. ಹಾಗಿದ್ರೆ ಯಾರೀಕೆ? ಅಷ್ಟಕ್ಕೂ ದೇವಿಯ ಕಾರಣಿಕ ಏನು ಅನ್ನೋದಕ್ಕೆ ಈ ಸ್ಟೋರಿ ನೋಡಿ. ಅಪರೂಪದಲ್ಲಿಯೇ ಅಪರೂಪ ಎನಿಸಿಕೊಂಡಿರುವ ಈ ದೇಗುಲದಲ್ಲಿ ತಾಯಿ ಪಾರ್ವತಿ ದೇವಿಯು ರಾತ್ರಿ ವೇಳೆ ಭದ್ರಕಾಳಿಯಾಗಿ ಸಂಚರಿಸುತ್ತಾಳೆ ಎಂಬ ನಂಬಿಕೆ ಇದೆ. ಹೌದು, ಇದೇ ಕಣ್ಣೂರು ಜಿಲ್ಲೆಯ ಮಾಡಾಯಿಕಾವು ಭಗವತಿ ಕ್ಷೇತ್ರ. ಕೇರಳದಲ್ಲಿ ಇರುವ ಹಲವು ಪ್ರಾಚೀನ ಹಾಗೂ ಐತಿಹಾಸಿಕ ಪುಣ್ಯಕ್ಷೇತ್ರಗಳಲ್ಲಿ ಇದು ಕೂಡ ಒಂದು. ಪಾರ್ವತಿ ದೇವಿಯ ಅವತಾರವಾದ ಭದ್ರಕಾಳಿ ಇಲ್ಲಿನ ಪ್ರಮುಖ ಆರಾಧ್ಯ ದೇವಿ. ಶತ್ರು ಸಂಹಾರ ಪೂಜೆಯು ಇಲ್ಲಿನ ವಿಶೇಷ ಪೂಜೆಗಳಲ್ಲಿ ಒಂದು. ಅತ್ಯಂತ ಪ್ರಾಚೀನ ಹಾಗೂ ಇತಿಹಾಸವಿರುವ ಈ ದೇವಸ್ಥಾನವನ್ನ ಈ ಪ್ರದೇಶವನ್ನ ಆಳುತ್ತಿದ್ದ ಮೂಷಿಕ ರಾಜವಂಶಸ್ಥರು ಸ್ಥಾಪಿಸಿದ್ದಾರೆ. ಇಲ್ಲಿ ಈ ಕ್ಷೇತ್ರವು ಮೂಡಿ ಬಂದಿರುವುದರ ಹಿಂದೆ ಹಲವು ಪುರಾಣ ಕಥೆಗಳಿವೆ. ಇಲ್ಲಿನ ಆದಿ ದೈವವಾದ ಭದ್ರಕಾಳಿಯು ಇಲ್ಲಿಗೆ ಸಮೀಪವಾದ ಶಿವಕ್ಷೇತ್ರವಾದ ತಳಿಪರಂಬ ರಾಜರಾಜೇಶ್ವರಿ ದೇವಸ್ಥಾನದಲ್ಲಿ ನೆಲೆಗೊಂಡಿದ್ದಳು. ಮಾಂಸಾಹಾರಿ ಪ್ರಿಯೆಯಾದ ಇವಳಿಗೆ ಇಲ್ಲಿ ನೆಲೆಸಲು ಅಸಾಧ್ಯವಾದ ಸಂದರ್ಭದಲ್ಲಿ ಅಂದಿನ ರಾಜನ ಕನಸಿನಲ್ಲಿ ಬಂದು ತನಗೊಂದು ಬೇರೆ ನೆಲೆ ಒದಗಿಸುವಂತೆ ಕೇಳಿಕೊಂಡಳು ಹಾಗೂ ತನ್ನ ದೈವಿ ಶಕ್ತಿಯಿಂದ ಒಲೆಯಲ್ಲಿ ಉರಿಯುತ್ತಿದ್ದ ಕಟ್ಟಿಗೆಯನ್ನ ಎಸೆದ ಪರಿಣಾಮ ಬಿದ್ದ ಸ್ಥಳದಲ್ಲಿ ಈ ಕ್ಷೇತ್ರ ನಿರ್ಮಾಣವಾಯಿತು ಎನ್ನುವ ನಂಬಿಕೆ ಇಲ್ಲಿನ ಜನರಲ್ಲಿ ಇದೆ. ಸ್ನೇಹಿತರೆ, ಇಲ್ಲಿನ ಆವರಣದ ಒಳಗೆ 5 ದೇವಾಲಯಗಳಿವೆ. ಶಿವನದ್ದು ಶಿವ ಪೂರ್ವಕ್ಕೆ ಮುಖವಾಗಿದ್ರೆ ಭದ್ರಕಾಳಿಯು ಪಶ್ಚಿಮಕ್ಕೆ ಮುಖ ಮಾಡಿದ್ದಾಳೆ. ಇಲ್ಲಿಗೆ ಮಹಿಳೆಯರಿಗೆ ಪ್ರವೇಶ ನಿಷೇಧಿಸಲಾಗಿದೆ. ರಾತ್ರಿ 8 ಗಂಟೆಯ ನಂತರ ದೇವಸ್ಥಾನದ ಹೊರ ಆವರಣದಲ್ಲಿ ಯಾರೂ ಪ್ರದಕ್ಷಿಣೆ ಹಾಕುವಂತಿಲ್ಲ. ಈ ದೇವಸ್ಥಾನದ ಅರ್ಚಕರು ಹಾಗೂ ಕಾವಲುಗಾರರನ್ನ ಹೊರತುಪಡಿಸಿ ಬೇರೆ ಯಾರೂ ಇಲ್ಲಿ ಬರುವಂತಿಲ್ಲ. ಸ್ಥಾನದ ಅರ್ಚಕರು ಹಾಗೂ ಕಾವಲುಗಾರರನ್ನ ಹೊರತುಪಡಿಸಿ ಬೇರೆ ಯಾರೂ ಇಲ್ಲಿ ಇರುವಂತಿಲ್ಲ. ಯಾಕಂದ್ರೆ ರಾತ್ರಿ 8 ಗಂಟೆಯ ನಂತರ ದೇವಿ ಪಾರ್ವತಿ ರುದ್ರ ಕಾಳಿಯಾಗಿ ಇಲ್ಲಿ ಸಂಚರಿಸುತ್ತಾಳಂತೆ. ಇನ್ನು ಭದ್ರಕಾಳಿಗೆ ಪೂಜೆ ಮಾಡುವ ಬ್ರಾಹ್ಮಣರು ಮಾಂಸ ಸೇವನೆ ಮಾಡುತ್ತಾರೆ. ಕೋಟಿ ಕಳಶಂ ಎನ್ನುವ ಪೂಜೆ ನಡೆಸುವಾಗ ಕೋಳಿಗಳನ್ನ ಬಲಿ ಕೊಡಲಾಗುತ್ತದೆ. ಇಲ್ಲಿ ಭಕ್ತಾದಿಗಳಿಗೆ ಪ್ರಸಾದವಾಗಿ ಕೋಳಿ ಮಾಂಸವನ್ನ ನೀಡಲಾಗುತ್ತದೆ. ಮಾಂಸಾಹಾರ ತಿನ್ನದವರಿಗೆ ಬೇಯಿಸಿದ ಹೆಸರುಕಾಳು, ಅಕ್ಕಿ, ಬೆಲ್ಲದಿಂದ ಮಾಡಲಾದ ಪ್ರಸಾದವನ್ನ ನೀಡಲಾಗುತ್ತದೆ.
ಇನ್ನು ಈ ದೇಗುಲದಲ್ಲಿ ಬಂಗಾರದ ಕವಚದ ಖಡ್ಗವಿದೆ. ಇದು ಶತ್ರು ಸಂಹಾರದ ಸಂಕೇತವಾಗಿದೆ. ವರ್ಷಕ್ಕೊಮ್ಮೆ ಇದನ್ನ ಹೊರತೆಗೆಯಲಾಗುತ್ತದೆ. ಪೂಜೆ ನಡೆಸಿ ಭಕ್ತರ ದರ್ಶನಕ್ಕೆ ಇಡಲಾಗುತ್ತದೆ. ಪೂಜೆ ಆದ ನಂತರ ಮತ್ತೆ ಈ ಖಡ್ಗವನ್ನ ಅಲ್ಲೇ ಇಡುತ್ತಾರೆ. ಚರಕಲ ರಾಜರು ಯುದ್ಧಕ್ಕೆ ಹೋಗುವ ಮುನ್ನ ಭದ್ರಕಾಳಿಯನ್ನ ಪೂಜಿಸುತ್ತಿದ್ರಂತೆ. ಹಾಗಾಗಿ ಇಲ್ಲಿನ ಈ ದೇವಿಯು ಈಗಲೂ ಶತ್ರು ಸಂಹಾರ ನಡೆಸುತ್ತಾಳೆ ಎಂಬ ನಂಬಿಕೆ ಹಲವರಲ್ಲಿ ಇದೆ. ಇಲ್ಲಿ 8 ವಿಧದ ಪೂಜೆ ಮಾಡುತ್ತಾರೆ. ಬೆಲ್ಲದ ಪಾಯಸ ಪೂಜೆ 5 ರೂಪಾಯಿ, ಪುಷ್ಪಾಂಜಲಿ ಪೂಜೆ 3 ರೂಪಾಯಿ, ತ್ರಿಕಾಲ ಪುಷ್ಪಾಂಜಲಿ 15 ರೂಪಾಯಿ, ರಕ್ತ ಪುಷ್ಪಾಂಜಲಿ ಮುಂತಾದ ಪೂಜೆಗಳನ್ನ ಇಲ್ಲಿ ನಡೆಸಲಾಗುತ್ತದೆ. ಶತ್ರು ಸಂಹಾರ ಪೂಜೆಗೆ ಕೇವಲ 50 ರು. ಮಧ್ಯಾಹ್ನ 12 ಗಂಟೆ ಹಾಗೂ ಸಂಜೆ 6 ಗಂಟೆಗೆ ಈ ಪೂಜೆ ನಡೆಯುತ್ತದೆ. ಈ ಸಂದರ್ಭದಲ್ಲಿ ಪೂಜೆ ಮಾಡಿಸುವವರನ್ನ ಬಿಟ್ಟರೆ ಹೊರತುಪಡಿಸಿ ಬೇರೆ ಯಾರೂ ಪ್ರವೇಶ ಮಾಡಬಾರದು. ಪೂಜೆ ವಿಧಿವಿಧಾನಗಳನ್ನ ಗೌಪ್ಯವಾಗಿ ಇಡುತ್ತಾರೆ. ಇನ್ನು ಈ ದೇಗುಲಕ್ಕೆ ಬಂದು ಪೂಜೆ ಸಲ್ಲಿಸಿದ್ರೆ ಮನಸ್ಸಿನ ಬೇಡಿಕೆ ಈಡೇರುತ್ತದೆ, ಸಂಕಷ್ಟ ಪರಿಹಾರವಾಗುತ್ತದೆ. ಉದ್ಯೋಗ, ವ್ಯವಹಾರ, ವಿವಾಹಕ್ಕಾಗಿ ಈ ಪೂಜೆಯನ್ನ ಮಾಡಿಸುತ್ತಾರೆ. ಸಾಕಷ್ಟು ರಾಜಕಾರಣಿಗಳು ಇಲ್ಲಿ ಬಂದು ಶತ್ರು ಸಂಹಾರ ಪೂಜೆ ಮಾಡಿಸುತ್ತಾರೆ. ಇದರಿಂದ ಅಡೆತಡೆಗಳು ನಿವಾರಣೆವಾಗುತ್ತದಂತೆ.